ಎಲ್ಲರಿಗೂ ನಮಸ್ಕಾರ ಗುಡ್ರಿ. Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಪುದೀನ ಪಲಾವ್ ರೆಸಿಪಿ ತೋರಿಸ್ತಾ ಇದ್ದೀನಿ ರೀ. ಒಂದು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ತೀನಿ ರೀ. ಈರುಳ್ಳಿ, ಪುದೀನ ಸೊಪ್ಪು ಒಂದು ಕಟ್ಟು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದು, ಹಸಿಶುಂಠಿ ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಮೆಣಸು, ಚಕ್ಕೆ, ಉಪ್ಪು, ಎಣ್ಣೆ, ಸೋಂಕಾಳು, ಚಕ್ಕೆ, ಏಲಕ್ಕಿ, ಲವಂಗ. ಇವಾಗ ಫಸ್ಟ್ ಮಿಕ್ಸಿ ಮಾಡ್ಕೊತೀನಿ ರೀ. ಹಸಿಮೆಣ್ಸಿನ್ಕಾಯಿ, ಮೆಣಸು ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ. ಹಸಿ ಶುಂಠಿ ಎಲ್ಲ. ಖಾರ ಇದ್ದರೆ ನಿಮ್ಗೆ ಖಾರ ಬೇಕಂದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕೊಂಡ್ರೆ, ನಾನು ಖಾರ ಹಸಿ ಶುಂಠಿ ಬೆಳ್ಳುಳ್ಳಿ ಇವೆಲ್ಲ ಮೆಣಸಿನ್ಕಾಯಿ ಹಾಕ್ತೀವಿ, ಮೆಣಸೆಲ್ಲ ಖಾರ ಇರುತ್ತೆ. ಇದಿಷ್ಟು ಫಸ್ಟು ಪೇಸ್ಟ್ ಮಾಡ್ಕೊತೀನಿ ರೀ. ನೋಡಿ, ಇವಾಗ ಮೆಣಸು, ಹಸಿ ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಇದರಲ್ಲೇ ಟೊಮೊಟೊ ಹಾಕ್ಬಿಡ್ತೀನಿ. ಪೇಸ್ಟ್ ಆಗಿದೆ ರೀ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ ರೀ. ಬೇಕಾದರೆ ನಿಮ್ಗೆ ಅವರಿಕಾಳು, ಬಟಾಣಿ, ತೊಗರಿಕಾಳು ಇದ್ದರೆ ಹಾಕೊಬೋದು ರೀ. ನನಗೆ ಬೇರೆ ಯಾವ ಹಾಕ್ತಾಯಿಲ್ಲ. ತರಕಾರಿ ಇಲ್ಲಿದ್ದು ಪಲಾವ್, ಪುದೀನ ಪಲಾವ್ ರೀ. ವೆಜಿಟೇಬಲ್ ಇಲ್ಲಿದ್ದು ಯಾವುದು ನೋಡಿರಿ. ಈರುಳ್ಳಿ ಫ್ರೈ ಆಗಿದೆ. ಈ ಸೋಂಕಾಳು, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತೀನಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಪಾಲಕ್ ಸೊಪ್ಪು, ಹಸಿ ಶುಂಠಿ ಇದೆಲ್ಲ ಪೇಸ್ಟು, ಉಪ್ಪು ರುಚಿಗೆ. ನೋಡ್ರಿ, ಒಂದು ಲೋಟಕ್ಕೆ ಮೂರು ಲೋಟ ಅಕ್ಕಿ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿದ್ದೀನಿ. ಅದರಲ್ಲಿ ಅಕ್ಕಿ ಇದೆ ರೀ, ತೊಳೆದು ಹಾಕಬೇಕು. ಪ್ಲೈನ್ ಪುದೀನ ಪಲಾವ್ ರೀ, ತರಕಾರಿ ಏನು ಹಾಕಿಲ್ಲ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ರೀ, ಇನ್ನೊಂದು ಸ್ವಲ್ಪ ದಪ್ಪ ಉಪ್ಪು ಹಾಕ್ತೀನಿ. ಇದಕ್ಕೆ ಮೊಸರು ಬಜ್ಜಿ, ಚಟ್ನಿ, ಸಾಗು ಇದ್ರೂ ನಡೀತೈತೆ ರೀ. ನೋಡ್ರಿ, ಒಂದು ಕುಕ್ಕರ್ ಸಿಟಿ ಕುಗ್ಸ್ತೀನಿ. ನಿಮ್ಗೆ ಮೆತ್ತಗೆ ಬೇಕಂದ್ರೆ ಎರಡು ಕುಗ್ಸ್ರಿ. ಪುದೀನ ಪಲಾವ್ ರೆಡಿಯಾಗಿದೆ ರೀ.
ತರಕಾರಿ ಇಲ್ಲದ ಪು ತರಕಾರಿ ಯಾವುದು ಹಾಕಿಲ್ರಿ ಪುದೀನ ಪಲಾವ್ಗೆ. ಸರ್ವ್ ಮಾಡ್ತೀನಿ ರೀ. ಪುದೀನ ಪಲಾವ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.